ನನಗೆ ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ಯಾಕಂದರೆ ಪ್ರತಿಯೊಬ್ಬರು ಪ್ರತಿ ಒಂದು ವಿಷಯಕ್ಕೆ ಎಲ್ಲರೂ ಸೇರ್ತಾರೆ. ಆದರೆ ಇಲ್ಲಿ ಎಲ್ಲ ನಿಸ್ವಾರ್ಥವಾಗಿ ನಮ್ಮ ಮುಂದಿನ ಪೀಳಿಗೆಗಳಿಗೆ ನಾವು ಒಂದು ನೀರು ಕೊಡ್ಬೇಕಂತ ಅಣ್ಣವರು, ನಮ್ಮ ಪ್ರಕಾಶ್ ಅವರು ಹೇಳ್ತಾ ಇದ್ರು. ಒಲಿ ಪ್ರಕಾಶ್ ಅವರು ನಮ್ಗೆ ತುಂಬಾ ಪರಿಚಯ ಇದ್ದಾರೆ, ಮರ್ತೋಗಿದ್ದಾರೆ ಅವ್ರು ನನ್ನ. ನಾನು ಶಾಶ್ವತ ನೀರಾವರಿ ಹೋರಾಟ ಮೂರು ದಿವಸ ನಾವು ಅಲ್ಲಿ ಹೋರಾಟ ಮಾಡಕ್ಕೆ ನಾವು ಬಂದಿದ್ದೀವಿ ಇದು ಸರ್ ನಾವು. ಅದರಿಂದ ತುಂಬಾ ಒಳ್ಳೆಯ ಸಂತೋಷದ ಸುದ್ದಿ. ದಯವಿಟ್ಟು ಇದು ಒಬ್ಬರಿಗೆ ಸಂಬಂಧಪಟ್ಟಿದ್ದಲ್ಲ, ಪ್ರತಿಯೊಬ್ಬರು ದೊಡ್ಡವರು ಹೇಳ್ದಂಗೆ ಪ್ರತಿಯೊಂದು ಮನೆಯಿಂದನೂ ಒಂದೊಂದು ಮಗುನ ಕಳ್ಸಂಗೆ ನಾವು ಇದಕ್ಕೆ ಬರ್ಬೇಕಂತ ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಪ್ರತಿಯೊಬ್ಬರು ಇದು ಸ್ವಾರ್ಥಕ್ಕೆ ಯಾರು ಮಾಡ್ತಾ ಇಲ್ಲ, ಅದಕ್ಕೆ ದಯವಿಟ್ಟು ಹೇಳ್ತಾ ಇದ್ದೀನಿ. ಈ ಒಂದು ಹೋರಾಟ ಮಾಡೋದ್ರಿಂದ ನಮಗೆ ನೀರು ಸಿಗುತ್ತೆ, ನೀರು ಸಿಗುತ್ತೆ ಅಂದ್ರೆ ಊಟಕ್ಕಂತೂ ಮುಗಿಲಾಗ ನೀರೇ ಬೇಕು ನಮಗೆ. ಅದಕ್ಕೆ ನನ್ನ ಕಡೆಯಿಂದ ಅಖಿಲ ಕರ್ನಾಟಕ ಜನಸೇವಾ ಟ್ರಸ್ಟ್ ಅಂತ ಏನ್ ಮಾಡ್ಕೊಂಡಿದ್ದು ಮುಳಬಾಗಲ್ಲಿ, ನಮ್ಮ ಟ್ರಸ್ಟ್ ಕಡೆಯಿಂದ ನಿಜವಾಗ್ಲೂ ನಾನು ಮಾತಲ್ಲಿ ಹೇಳ್ತಾ ಇಲ್ಲ, ಸಾವಿರ ಜನ ನನ್ನ ಕಡೆಯಿಂದ ಕರ್ಕೊಂಡು ಬರೋಕ್ಕೆ ಸಾವಿರ ಜನ ನಾನು ಕರ್ಕೊಂಡು ಬರ್ತೇನೆ. ಇಷ್ಟು ಮಾತ್ರ ಹೇಳಿ ಈ ಮಾತು ಮಾತಾಡೋಕೆ ಅವಕಾಶ ಕೊಟ್ಟ ಎಲ್ಲ ಗಣ್ಯರಿಗೂ ಅನ್ಸುತ್ತಾ.